ಪ್ರಿಯ ವೀಕ್ಷಕರೇ, ಇವತ್ತು ಪ್ರಗತಿಪರ ದ್ರಾಕ್ಷಿ ಬೆಳೆಗಾರರ ಹತ್ರ ಬಂದಿದ್ದೀವಿ. ಇವತ್ತು ಒಂದು ದ್ರಾಕ್ಷಿ ಗುಣಿ ಕಟ್ ಮಾಡ್ತಾ ಇದ್ದಾರೆ. ಅದು ನಿಮಗೆ ಯಾವ ಥರ ಗುಣಿ ಕಟ್ ಮಾಡ್ತಾರೆ ಅದನ್ನು ನಿಮ್ಗೆ ತೋರಿಸ್ಕೊಡ್ಬೇಕಂತ ಹೇಳಕ್ಕೆ ಇವತ್ತು ನಾನು ದ್ರಾಕ್ಷಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವತ್ತು ಅಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಪ್ರಿಯ ವೀಕ್ಷಕರು, ಬನ್ನಿ ಅಲ್ಲಿ ಹೋಗೋಣ.
ಹ್ಮ್ ತೇನ್ಲೆ.
ಇಲ್ಲಿ ಈಗ ಯಾವ ಥರ ಗುಣಿಗಳನ್ನು ಕಟ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಅದನ್ನು ಇಲ್ಲಿ ಕಟ್ ಮಾಡಿ ತೊಗೊಂಡು ಇಲ್ಲಿಂದ ಶೆಡ್ಡಿಗೆ ಹಾಕಿ ಅದನ್ನು ಡ್ರೈ ಮಾಡ್ತಾರೆ. ಡ್ರೈ ಫ್ರೂಟ್ ಅಂತ ಅದನ್ನು ಮನುಕ್ ಮಾಡ್ಬೇಕಾಗಿರ್ತದೆ. ಇದೆಲ್ಲ ಕಟ್ ಮಾಡ್ಬೋದು, ನೋಡಿ ನೋಡ್ಬೋದು ಕಟ್ ಮಾಡೋದು ಯಾವ ಥರ ಮಾಡ್ತಾ ಇದ್ದಾರೆ ಅನ್ನೋದು. ಕಟ್ ಮಾಡಿಬಿಟ್ಟು ಅಲ್ಲಿ ಟ್ರೇದಲ್ಲಿ ಹಾಕಿ ಹಾಕ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ಇನ್ನೂ ಇದು ಕಟ್ ಮಾಡ್ತಾರೆ, ಕಟ್ ಮಾಡಿಲ್ಲ. ಇನ್ನೂ ಇದು ಕಟ್ ಮಾಡೋದ್ರಲ್ಲಿ ಇದರ ಮುಂದ್ಗಡೆ ಕಾಣಬೋದು ನೀವೆಲ್ಲ, ಅಲ್ಲಿ ಮುಂದ್ಗಡೆ ಕಟ್ ಮಾಡ್ತಾ ಇದ್ದಾರೆ ಅವರು. ನೋಡ್ರಿ ಯಾವ ಥರ ಇದೆ ಗುಣಿನ. ಸುಮಾರಾಗಿ ಒಂದೊಂದು ಗುಣಿ ಒಂದು ಕಿಲೋದಿಂದ ಸಮಥಿಂಗ್ ಇರ್ಬೋದು ಅನಿಸ್ತದೆ, ಕಾಣಿಸ್ಬೋದು ಕಾಣ್ಬೋದು. ನೋಡ್ಬೋದು ಇಲ್ಲೆಲ್ಲ ಇಲ್ಲಿ ಜನಗಳೆಲ್ಲ ತುಂಬ ಜನಗಳಿದ್ದಾರೆ. ಅದಕ್ಕೆ ಕಾರ್ಮಿಕರು ಕಟ್ ಮಾಡ್ತಾರೋ
ಯಾಕೆ ವಿಡಿಯೋ ಮಾಡ್ಕೊಂಡು ಎಲ್ಲಿಗೆ ಹೋಗ್ತೀರಿ?
ನೋಡ್ಬೋದು. ಇವೆಲ್ಲ ಟ್ರೇಗಳನ್ನು ತುಂಬ ಇಟ್ಕೊಂಡಿದ್ರು.
ಏನು ಮಾಡ್ತಾರ?
ನೀ ಪೇಮೆಂಟ್ ಹೇಳಿದ ಹ್ಞೂ ಅಂದಿ, ಅದಕ್ಕೆ ಇನ್ನ.
ನೋಡ್ಬೋದಿಲ್ಲ ಇಲ್ಲಿ ಯಾವ ಥರ ತುಂಬಿಟ್ಟಿದ್ದಾರೆ ನೋಡು.
ನಾವು ತಗೋಬ್ಯಾಡ್ರಿ, ಓಡ್ನಿ ಇಲ್ಲ ಏನಿಲ್ಲ.
ಹ್ಞೂ ನೋಡ್ಬೋದು ಇದು ನೋಡು ಎಷ್ಟೆಲ್ಲ ಹೊಂಚಿ ಇಟ್ಟಿದಾರಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಆ ಟ್ರೇಗಳನ್ನು ತೊಗೊಂಡ್ಕೊಂಡು ಇದು ಚಿಕ್ಕ ಒಂದು ಟ್ರ್ಯಾಕ್ಟರ್ ಇದೆ. ಈ ಟ್ರ್ಯಾಕ್ಟರ್ಲಿ ಮುಖಾಂತರ ಹೇರ್ಕೊಂಡು ಇಲ್ಲಿಂದ ಮನುಕ್ ಮಾಡ್ತಕ್ಕಂಥ ಸೆಡ್ ಇದೆಯಲ್ಲ, ಆ ಶೆಡ್ಡಿಗೆ ತೊಗೊಂಡು ಹೋಗ್ತಾ ಇದ್ದಾರೆ.
सामने ले वाड़ी
ಅದ್ರಲ್ಲಿ ಹೇರ್ಕೊಂಡು ನೋಡ್ಬೋದು. ಅದನ್ನು ಟ್ರ್ಯಾಕ್ಟರ್ದಲ್ಲಿ ಹೇರ್ಕೊಂಡು ಆ ಟ್ರ್ಯಾಕ್ಟರ್ ಹೇರ್ಕೊಂಡು ಹೇರ್ತಾ ಇದ್ದಾರೆ.
लेगा
ಅದು ಹೇರ್ ಅಲ್ಲಿಂದ ಹೇರ್ಕೊಂಡು ಹ್ಞೂ
बाकी घाटा नहीं रहता लेना थोड़ कुछ घाटा घाटा के लगा की चकत पड़ती हो शर्ट में तो बिरले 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 रस लेना।
ತುಂಬ್ತಾ ಇದ್ದಾರೆ. ಕಾಣ್ಬೋದಲ್ಲ, ಅದನ್ನು ಟ್ರೇದಲ್ಲಿ ಇಟ್ಕೊಂಡು ಹೇರ್ಕೊಂಡು ಕೆರೆ ಟ್ರ್ಯಾಕ್ಟರ್ ಮುಖಾಂತರ
ಹ್ಮ್ ಹ್ಮ್.
ಹೇಳ್ತಾ ಇದ್ದಾರೆ ನೋಡಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಕಾಣ್ಬೋದು, ಅಲ್ಲಿಂದ ಆ ಟ್ರ್ಯಾಕ್ಟರ್ ಮುಖಾಂತರ ಆ ಟ್ರೇಗಳನ್ನು ತುಂಬಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿಂದ ನೇರವಾಗಿ ಆ ಶೆಡ್ ಹೋಗ್ತಾ ಇದೆ. ಶೆಡ್ ಇಲ್ಲಿ ಕಾಣುವ ಶೆಡ್ ಇರ್ಬೋದು, ಕಾಣ್ತಾ ಕಾಣ್ಬೋದು ನಾವು. ಇಲ್ಲಿ ಜನರು ತುಂಬ ಜನರು ಇದ್ದಾರೆ ನೋಡಿ. ಇಲ್ಲಿ ಎಲ್ಲ ನೋಡ್ಬೋದು. ಇಲ್ಲಿ ಯಾವ ಥರ ಹಾಂ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಈಗ ನೋಡಿ, ಮನಕ್ ದ್ರಾಕ್ಷಿಯನ್ನು ಹಾಕಿದಾರೆ, ಅದನ್ನು ಡ್ರೈ ಆಗಿ ಈ ಕಿಸ್ಮಿಸಿ ಆಗಿ ತಯಾರಾಗೋದು ನೋಡ್ಬೋದು. ಯಾವ ಥರ ಹಾಕಿದಾರೆ ನೋಡಿ, ನೋಡ್ಬೋದು ನೀವು. ಸುಮಾರಾಗಿ ಒಂದು ಹತ್ತು ಸ್ಟೆಪ್ ಇದಾವೆ ಇವು. ಹ್ಞೂ ಈ ಹತ್ತು ಸ್ಟೆಪ್ಗಳ ಮುಖಾಂತರ ಹಿಂಗೆ ಒಂದು ಹತ್ತು ಸ್ಟೆಪ್ನ ಇಲ್ಲಿ ಹಾಕಿದಾರೆ. ಹಾಂ ನೋಡ್ಬೋದು ಇಲ್ಲಿ ಈ ಕೆಳಗಡೆ ಒಂದು ಜಾಳಿಗೆ ಇದೆ. ಆ ಮೇಲ್ಗಡೆ ಇರ್ತಕ್ಕಂಥ ಜಾಳಿಗೆಯಲ್ಲಿ ಆ ಸಣ್ಣ ಕಾಳುಗಳನ್ನು ಉದುರಿ ಬಿದ್ದರೆ ಈ ಪೂರ್ತಿ ಕೆಳಗಡೆ ಜಾಳಿಗೆಯಲ್ಲಿ ಬೀಳ್ತಾವೆ ನೋಡಿ. ಅಲ್ಲಿಂದ ಕೆಳಗಡೆ ಏನದೇನೋ ಒಂದು ಬಟ್ಟೆಯಲ್ಲಿ ಹೊಲಿದಿದ್ದಾರೆ. ಅದ್ರ ಕೆಳಗಡೆ ಇರ್ತಕ್ಕಂಥ ಇಲ್ಲಿ ಯಾವುದೂ ಕಾಳು ಬೀಳದೆ ಹಾಗೆ ಇಲ್ಲಿ ಒಂದು ಒಂದು ಮ್ಯಾಟ್ ಹಾಕಿದ್ದಾರೆ, ಶೆಡ್ ನೈಟ್ ಅನ್ನೋ ಇದು ಕಾಣಿಸ್ತಾ. ಇದ್ರ ಮೇಲ್ಗಡೆನೂ ಕಾಣ್ಬೋದು ನಾವು, ಶೆಡ್ ನೈಟ್ ಕಾಣ್ತಾ ಇದೆ ಅಲ್ಲಿ. ಹಾಂ ಯಾವ ಥರ ಹಾಕಿದ್ದಾರೆ ನೋಡಿ. ಸೂರ್ಯನ ಕಿರಣಗಳನ್ನು ಬೀಳ್ಬೇಕು ಇದರಲ್ಲಿ. ಆ ಸೂರ್ಯನ ಕಿರಣಗಳು ಬಿದ್ದರೆ ಅಂದ್ರೆ ಈ ಇದು ಡ್ರೈ ಆಗ್ತೈತೆ. ಹ್ಞೂ ನೋಡ್ಬೋದು ಯಾವ ಥರ ಇದೆ ನೋಡಿ, ರಾಶಿ ರಾಶಿ ಗಟ್ಟಲೆ ನೋಡ್ಬೋದು ನೋಡ್ಬೋದು ನೋಡಿ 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 ಇಲ್ಲಿ ಇದೆ ನೋಡಿ, ಇಲ್ಲಿ ಯಾವ ಥರ ಇದೆ. ಇನ್ನು ಇಲ್ಲಿ ಹಾಕೋರು ಇದ್ದಾರೆ, ಇನ್ನು ಹಾಕಿಲ್ಲ, ಇಲ್ಲಿ ಹಾಕ್ತಾ ಇದ್ದಾರೆ ನೋಡ್ಬೋದು. ನೋಡಿ ಯಾವ ಥರ ಎಷ್ಟು ಸೈಜ್ ಹಾಕಿದೆ ನೋಡಿ, ಯಾವ ಥರ ಹಾಕಿದ್ದಾರೆ ನೋಡಿ. ಇದನ್ನು ಔಷಧಿ ಎದ್ದಿ ಹಾಕಿದ್ದಾರೆ ಕಾಣ್ಬೋದು ಇಲ್ಲಿ ಯಾವ ಥರ ನೋಡಿ, ಕೆಳಗಡೆಯಿಂದ ಮೇಲ್ಗಡೆಯಿಂದ.
ನೀವು ಒಬ್ಬರು ತಂದು ಹಾಂ
ಹಾಗೆ ಇಲ್ಲಿ ನೋಡಿ, ಅವೆಲ್ಲ ಆಗಲೇ ತಂದಿರ್ತಕ್ಕಂಥ ಟ್ರೇಗಳನ್ನು ಕೆಳಗಡೆ ಇಳಿಸ್ತಾ ಇದ್ದಾರೆ. ಒಂದು ಇದರಲ್ಲಿ ಹಚ್ಚಿ ಇಡ್ತಾ ಕಾಣಿಸ್ತಾ ಇದೆ
ಯಾರು ಬಾ ಓಯ್ ಬಾ ಹೋಗ್ ಬಾ ನಾವು ಸೇವೆನ್ ತಗೊಂಡು
ನೋಡ್ಬೋದು.
ಹ್ಞೂ
ಹ್ಞೂ ಇಳಿಸ್ತಾ ಇದ್ದಾರೆ ನೋಡಿ ಎಲ್ಲ. ಇಲ್ಲಿ ಇಳಿಸಿದ ನಂತರ ಅದನ್ನು ನೋಡ್ಬೋದೆಲ್ಲ ಯಾವ ಥರ ಹಾಕಿ ಹೊರಟಿದ್ದಾರೆ ನೋಡಿ. ಎಷ್ಟು ತುಂಬ ಭಾರ ಆಗಿದೆ ಕಾಣಿಸ್ತದೆ. ಕಾಯೆಲ್ಲ ಜೋತಿ ಬಿದ್ದುಬಿಟ್ಟಿವೆ ಹಣ್ಣೆಲ್ಲ.
ತೆಗೆದ್ರಿಂದ ಹೇಳು.
ಹ್ಞೂ ಇದು ವಿಡಿಯೋ ಮಾಡಕತ್ತೀನಿ ನೋಡಿ, ನೋಡ್ಬೋದು. ಇದು ಕಾಣ್ಬೋದಿಲ್ಲ, ಇಲ್ಲಿನೂ ಅದೇ ಇದೆ ನೋಡಿ. ಸುಮಾರಾಗಿ ಹತ್ತು ಖಾನೆಗಳು, ಹತ್ತು ಹನ್ನೆರಡು ಖಾನೆ ಇರ್ಬೋದು ಕಾಣಿಸ್ತದೆ. ಎಲ್ಲ ಹಾಕಿದ್ರೆ ಇನ್ನು ಆ ಕಡೆ ಇನ್ನೂ ಎಮ್ ಟಿ ಇದೆ ಹಾಕ್ತಾ ಇದ್ದಾರೆ ಕಡೆ. ನೋಡ್ಬೋದು ಹೆಂಗೆ ಹಾಕಿದ್ದಾರೆ, ಒಂದ್ರ ಮೇಲೆ ಒಂದು ಸ್ಟೆಪ್ ಸ್ಟೆಪ್ ಸ್ಟೆಪ್. ಇನ್ನು ಇದು ಜಾಳಿಗೆ ಹೆಣೆದಿದ್ದಾರೆ. ಈ ಹೆಣೆದ ಜಾಳಿಗೆಯಲ್ಲಿ ಅದು ತಂದು ಇಡ್ತಾ ಇದ್ದಾರೆ ಇಡೋದು. ಅಲ್ಲಿ ಇನ್ನೇನು ಖಾಲಿ ಇದೆ ಈ ಕಡೆ ಎಲ್ಲ. ಅಲ್ಲಿ ಒಂದು ನಿಮಿಷ. ಇಲ್ಲಿ ಈ ಶೆಡ್ನಲ್ಲಿ ಹಾಕಿದ್ರಲ್ಲ ದ್ರಾಕ್ಷಿ, ಅದನ್ನು ಇದನ್ನು ದ್ರಾಕ್ಷಿ ಹೋಗಿ ಮನುಕ್ ಯಾವ ಟೈಪ್ ಆಗ್ಬೇಕು ಅಂತಕ್ಕಂಥದ್ದು ಇಲ್ಲಿ ನೇರವಾಗಿ ಅವರು ಹೊಲ ಹೊಲದ ಮಾಲೀಕರು ರೈತರು ಇದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಕೇಳೋಣ ಹೆಂಗೆ ಯಾವ ಥರ ಅನ್ನೋದು. ಇದನ್ನು ಯಾವ ಥರ ಮಾಡ್ತಾಯಿದ್ದೀರಿ?
ಇದು ನೋಡಿರಿ ಸರ, ಇದು ಡಿಪ್ಪಿಂಗ್ ಆಯಿಲ್ ಅಂತ ಇದ್ರದ್ದು ಆಯಿಲ್ ಬರ್ತೈತೆ ರೀ, ಕಾರ್ಬೋನೇಟ್ ಮತ್ತು ಸ್ಕಿನ್ ಸ್ಕಿನ್ ಶೈನಕ್ಕೆ ಒಂದು ಔಷಧ ಬರ್ತೈತೆ ರೀ ಅದನ್ನು.
ಹ್ಞೂ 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 ಹ್ಞೂ
ಅವೆಲ್ಲ ಮಿಶ್ರಣ ಮಾಡಿ ಇದು ಟಪ್ ಇರ್ತೈತೆ ರೀ ಒಂದು ರೀತಿ.
ಹ್ಞೂ ಹ್ಞೂ
ಒಂದು ಟಪ್ಪಿನೊಳಗೆ ಒಂದು ಸಾರಿ ಒಂದು ಟಪ್ ಮಾಡಿದೆವು ಅಂದ್ರೆ ಅದ್ರೊಳಗೆ ಎಪ್ಪತ್ತು ಟ್ರೈ ಆಗ್ಬೇಕು ಅಂಥವು ಟಪ್ಪಿನೊಳಗೆ ಮಾಡಿರ್ತೀವಿ ರೀ.
ಹ್ಞೂ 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 ಹ್ಞೂ
ಅದ್ರೊಳಗೆ ಎಣ್ಣೆ ಮುಣಗ್ಸಿ ಈ ರೀತಿ ಹಾಕಿ ಅದು ಹಾಕಿದ ಇದ್ರ ಮ್ಯಾಗ ಒಂದು ನಾಲ್ಕು ಸ್ಪ್ರೇ ಮಾಡ್ತೀವಿ ರೀ ಅದಕ್ಕೆ. ಮತ್ತು ಅದೇ ಹಾಂ ಅದೇ ಒಂದು ಎರಡು ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಅದೇ ಅದೇ ಸ್ಪ್ರೇ. ಹ್ಞೂ ಹ್ಞೂ
ಆವಾಗ ಏನು ಹದಿನೈದು ದಿನದ ಮ್ಯಾಗ ಮನಕೆ ಆಗ್ತೈತೆ ರೀ ಅದು.
ಹ್ಞೂ ಹ್ಞೂ
ಹದಿನೈದು ದಿನದ ಮೇಲೆ ಮತ್ತು ಅದಕ್ಕೆ ತಾಡ್ಪತ್ರೆ ಹಾಕಿ ಈ ಗಂಧಕತ್ ಬರ್ತೈತೆ ರೀ ಅದು.
ಹ್ಞೂ ಹ್ಞೂ
ಆ ಗಂಧಕ ಹಾಕಿ ಹೊಗೆ ಕೊಡ್ತೀವಿ ರೀ ಅದಕ್ಕೆ.
ಹ್ಞೂ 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 ಹ್ಞೂ
ಅವಾಗ ಅದು ಕಲರ್ ಆಗ್ತೈತಿ. ಎಲ್ಲ ಮಾಲ್ ಇದು ಮಾಡಿ ಅವಾಗ ವೇರಸ್ಗೆ ಹೋಗ್ತೀವಿ ರೀ ಅದಕ್ಕೆ ರಾಶಿ ಮಾಡ್ಲಾಕ.
ಹೌದು. ಇವಾಗ ಇಲ್ಲಿ ನೋಡಿದ್ರೆ ಎಷ್ಟು ಕಾಣ್ತಾ ಇದೆ, ಈ ಸೈಜ್ ನೋಡ್ಬೋದು, ಕಾಣ್ಬೋದು. ಇದು ಎಷ್ಟು ದಪ್ಪ ಇದಲ್ಲ, ಇದು ಪೂರ್ತಿ ಡ್ರೈ ಆಗ್ಬೇಕಾದ್ರೆ ಎಷ್ಟು ದಿನ ಟೈಮ್ ತೊಗೋತದೆ?
ಹಾಂ,
ಫುಲ್ ಒಣಗಿ ಮುನುಕ್ ಆಗ್ಬೇಕಾದ್ರೆ ಹದಿನೈದು ದಿನದಾಗ ಫುಲ್ ಡ್ರೈ ಆಗಿಬಿಡ್ತದೆ.
ಇದು ಫುಲ್ ಡ್ರೈ ಆಗ್ಬೇಕಂದ್ರೆ ಹದಿನೈದು ದಿನ ಆಗ್ತೈತೆ ರೀ. ಡ್ರೈ ಆಯ್ತು, ಪೂರಾ ಮನಕ್ಕೆ ರೆಡಿ ಆಗ್ತೈತಿ.
ಹಾಂ, ಅದು ಮೇಲ್ಗಡೆ ಏನು ಹಚ್ಚಿದ್ರಲ್ಲ ಪೂರ್ತಿ ಬಿಸಿಲು ಬೀಳಾಗಿದೆ ಗುಡ್ ಸಡ್ನೆಟ್.
ಇದು ಅದಕ್ಕೆ ಬಿಸಿಲು ಅದು ಹತ್ತಬಾರ್ದಕ್ಕೆ ರೀ, ಮಾಲಿಗೆ ಕ್ವಾಲಿಟಿ ಬರಲ್ಲ ಅದು.
ಹ್ಞೂ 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 ಹ್ಞೂ
ಬಿಸಿಲು ಹತ್ತಬಾರ್ದಕ್ಕೆ ಅದು ಮೇಲೆ ಹಾಕ್ತೀವಿ ರೀ ಅದು.
ಬಿಸಿಲು ಹತ್ತು ಬಡದು ಹಾಕಿರ್ತಾರೆ.
ಹಾಂ,
ಹಾಂ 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 ಇದು ನೆರಳಲ್ಲೇ ಒಣಗಿಸ್ಬೇಕು.
ನೆರಳಲ್ಲಿ ಒಣಗ್ಬೇಕು ರೀ ಅದು.
ಹ್ಞೂ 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 ಇದನ್ನು ಸುಮಾರಾಗಿ ಎಷ್ಟು ದಿವ್ಸಕ್ಕೊಮ್ಮೆ ಎಣ್ಣೆ ಹೊಡಿ ಸ್ಪ್ರೇ ಮಾಡ್ತೀರಿ ಹಾಕಿದ ನಂತರ?
ಅದು ಬಿಸಿಲಿನ ಕಾವು ಇರ್ಬೇಕು ರೀ, ಅದು ಬಿಸಿಲು ಬೀಳ್ಬಾರ್ದು ರೀ ಅದು. ಇದು ಎರಡು ದಿನಕ್ಕೊಮ್ಮೆ ಸ್ಪ್ರೇ ಮಾಡೋದು, ಒಂದು ನಾಲ್ಕು ಸ್ಪ್ರೇ ಆತಾವೆ ರೀ.
ಹ್ಞೂ
ನಾಲ್ಕು ಸ್ಪ್ರೇ ಒಳಗೆ ಡ್ರೈ ಆಗಿಬಿಡ್ತದೆ ರೀ ಅಷ್ಟು.
ಹ್ಞೂ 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 ಈಗ ಆ ಯಾವ ಆಯಿಲ ಐತ್ರಿ ಅಲ್ಲಿ ತೋರಿಸ್ಬೋದಾ ನಮಗೆ?
ಹದಿನೈದು ದಿನ ಒಳಗೆ ತೆಗೆದು ಬಿಡ್ತೀವಿ. ನೋಡಿ ಬರ್ರಿ ನೋಡೋದು.
ಹ್ಞೂ ಪ್ರಿಯ ವೀಕ್ಷಕರೇ, ಅದನ್ನು ಇದರಲ್ಲಿ ಯಾವ ಆಯಿಲನ್ನು ಹಾಕಿರ್ತಾರೆ ಅದು ನೋಡ್ಬೋದು ಇಲ್ಲಿ.
ಸನ್ಶೈನ್ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಮಾಲ್ ಕಲರ್ ಮಾಡ್ತೈತಿ ರೀ.
ಹ್ಞೂ ಹ್ಞೂ ಹ್ಞೂ
ಅದು ಹಸಿರು ಮಾಲ್ ಇತ್ತಂದ್ರೆ ಹಳದಿ ಮಾಡ್ತೈತಿ ರೀ. ಮಾಲ್ ಒಣಗಿಸ್ತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ಮಾಲ್ ಒಣಗೋದಕ್ಕೆ ಮೇನ್ ಕಾರಣ ಇದೆ ರೀ.
ಹ್ಞೂ
ಮತ್ತು ಅದಾಗನ ಇದು ಕಾರ್ಬೊನೇಟ್ ಅಂತ ಬರ್ತೈತಿ ರೀ, ಇದು ಕಾವು ಇರ್ತೈತಿ.
ಹ್ಞೂ ಹ್ಞೂ
ಅದು ಕಾಯಿಗೆ ಪಂಚರ್ ಮಾಡ್ತದೆ ರೀ ಅದು.
ಹ್ಞೂ ಹ್ಞೂ ಹ್ಞೂ
ಅದ್ರೊಳಗಿನ ನೀರೆಲ್ಲ ಒಣಗಿಸ್ತದೆ ರೀ ಅದು.
ಹ್ಞೂ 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 ಹ್ಞೂ
ಶುಗರ್ ಇಟ್ಟು ಹೋಸ್ತದೆ ಅದು. ಆಯಿಲ್ ಏನು ಮಾ ಅದು ಶೈನಿಂಗ್ ಮಾಡಿಸ್ತೈತಿ ರೀ ಆಯಿಲ್,
ಹ್ಞೂ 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 ಯಾವುದು ಟಿಪ್ಪಿಂಗ್ ಆಯಿಲ?
Dipping oil.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ
ಹ್ಞೂ ನೋಡ್ಬೋದು ವೀಕ್ಷಕರೇ, ಅದನ್ನು ಮಿಕ್ಸ್ ಮಾಡಿ, ಹಾಂ, ಇಲ್ಲೆಲ್ಲ, ಹಾಂ, ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು.
ಹಿಂಗೆ ಟಪ್ ಇರ್ತದೆ ರೀ. ಇದ್ರೊಳಗೆ ಒಂದೊಂದೊಂದು ಟ್ರೈ ಬಿಡೋದು ರೀ.
ಹ್ಞೂ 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 ಇದಕ್ಕೆಲ್ಲ ಕೆಲಸ ಮಾಡೋದಕ್ಕೆ ಎಷ್ಟು ಜನಗಳ ಕೆಲಸ ಯಾರು ಹಿಡಿತಾರೆ?
ಒಂದು ಟ್ರೈ ತೆಗೆಯೋದು, ಒಂದು ಟ್ರೈ ಬಿಡೋದು. ತೆಗ್ದಿದ್ದ ಟ್ರೈ ಹಂಗೆ ಒಯ್ದು ಹಾಕೋದು ರೀ ಅದ್ರೊಳಗೆ. ಇದು ಈಗ ಮಿನಿಮಮ್ ಶೆಡ್ಡಿಗೆ ಹಾಕ್ಬೇಕಂದ್ರೆ ಒಂದು ಹತ್ತು ಆಳು ಬೇಕು ರೀ ಮಿನಿಮಮ್.
ಹತ್ತು ಆಳು ಜನ ಬೇಕು.
ಹಾಂ, ಮಾಡೋಕ್ಕೆ ಒಂದು ಇಪ್ಪತ್ತು ಹೆಣ್ಮಕ್ಳು, ಒಂದು ಎಕರೆ ಒಂದು ಇಪ್ಪತ್ತು ಹೆಣ್ಮಕ್ಳು.
ಹಾಂ, ಅಲ್ಲಿ ಕಟ್ ಮಾಡೋಕೆ ಇಪ್ಪತ್ತು ಹೆಣ್ಣು. ಹ್ಞೂ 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 ಒಂದು ಇಪ್ಪತ್ತು ಹೆಣ್ಮಕ್ಳು.
ಎರಡು ದಿನದಾಗ ಒಂದು ಶೆಡ್ ತುಂಬತೈತಿ ರೀ ಅದು.
ಹ್ಞೂ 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 ಎರಡು ದಿವ್ಸಕ್ಕೆ ಒಂದು ಸೆಟ್ ತುಂಬತೈತಿ. ಹ್ಞೂ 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 ಹ್ಞೂ
ಇದೇ ರೀತಿ ಸರ್ ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ, ಸಪೋರ್ಟ್ ಮಾಡ್ಕೊತ ಹೋಗ್ರಿ ಅವ್ರಿಗೆ.
ಹ್ಞೂ
ಎಲ್ಲ ರೈತರಿಗೋಸ್ಕರ ವಿಡಿಯೋ ಮಾಡ್ತಿದ್ದಾರೆ ಅವರು, ಅವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ.
ಹ್ಞೂ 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 ಹಾಂ, thank you thank you thank you.